ಮೊದಲನೇ ಬಾರಿ ಚುನಾವಣೆಗೆ ನಿಲ್ಲೋದು ಸೋಲೋದಿಕ್ಕೆ, ಎರಡನೇ ಬಾರಿ ಚುನಾವಣೆಗೆ ನಿಲ್ಲೋದು ಸೋಲ್ಸೋದಿಕ್ಕೆ, ಮೂರನೇ ಬಾರಿ ಚುನಾವಣೆಗೆ ನಿಲ್ಲೋದು ಗೆಲ್ಲೋದಿಕ್ಕೆ ಅಂತ. ದಕ್ಷಿಣ ಭಾರತವನ್ನ bjp ಕಾನ್ಸಂಟ್ರೇಟ್ ಮಾಡ್ತಾ ಇದೆ. ಆದರೆ ದಕ್ಷಿಣ ಭಾರತದ 5 ರಾಜ್ಯಗಳಲ್ಲಿ bjp ಅಧಿಕಾರದಲ್ಲಿಲ್ಲ. ಆದರೆ 2031ಕ್ಕೆ ತಮಿಳುನಾಡಿನಲ್ಲಿ ಯಾವ ರಾಜ್ಯದಲ್ಲಿ bjp ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿಯವರೆಗೂ ಅಂದ್ಕೊಂಡಿದ್ರು, ಆ ರಾಜ್ಯದಲ್ಲಿ bjp ಅಧಿಕಾರಕ್ಕೆ ಬರುತ್ತೆ. ಅಲ್ಲಿ ಮುಖ್ಯಮಂತ್ರಿಯಾಗಿ ಅಣ್ಣಾಮಲೈ ಸಿಂಹಾಸನವನ್ನೇರ್ತಾರೆ, ಅಧಿಕಾರ ವಹಿಸ್ಕೋತಾರೆ ಅನ್ನುವಂಥದ್ದು ಈಗಾಗಲೇ ರಾಜಕೀಯವಾಗಿ ಬಹಳ ಚರ್ಚೆ ಆಗ್ತಾ ಇರುವಂಥ ವಿಷಯ. ಹಾಗಾದರೆ ಅಣ್ಣಾಮಲೈ ಅಷ್ಟೊಂದು ಸ್ಟ್ರಾಂಗ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಒಂದು ಮಾತಿದೆ, ಮೊದಲನೇ ಬಾರಿ ಚುನಾವಣೆಗೆ ನಿಲ್ಲೋದು ಸೋಲೋದಿಕ್ಕೆ, ಎರಡನೇ ಬಾರಿ ಚುನಾವಣೆಗೆ ನಿಲ್ಲೋದು ಸೋಲ್ಸೋದಿಕ್ಕೆ, ಮೂರನೇ ಬಾರಿ ಚುನಾವಣೆಗೆ ನಿಲ್ಲೋದು ಗೆಲ್ಲೋದಿಕ್ಕೆ ಅಂತ. ಅಂದ್ರೆ ಯಾರಾದರೂ ಕೂಡ 3 ಬಾರಿ ಚುನಾವಣೆಗೆ ನಿಲ್ಲಬೇಕು, ತುಂಬ ಎಫರ್ಟ್ ಹಾಕಿ ಪ್ರಯತ್ನ ಮಾಡಿ ಎಫಿಷಿಯೆಂಟ್ ಆಗಿ ಕೆಲಸ ಮಾಡಿದ್ರೆ ಮೂರನೇ ಬಾರಿ ಗೆಲ್ತೀರಾ. ಸೊ ಒಂದು ಬಾರಿ ಸೋತ್ ಕೂಡಲೇ, ಎರಡು ಬಾರಿ ಸೋತ್ ಕೂಡಲೇ ಚುನಾವಣಾ ಕಣದಿಂದ ಹಿಂದೆ ಸರಿಬಾರದು, ಮೂರನೇ ಬಾರಿ ನಿಲ್ಲಬೇಕು, ಎಫರ್ಟ್ ಹಾಕಿ ಗೆಲ್ಲಬೇಕು ಅಂತ. ಈ ಕೆಲಸವನ್ನ ತುಂಬಾ ಪರಿಣಾಮಕಾರಿಯಾಗಿ ಮಾಡೋಕ್ ಹೊರಟಿದ್ದಾರೆ ಅಣ್ಣಾಮಲೈ, ತಮಿಳುನಾಡು BJPಯ ರಾಜ್ಯಾಧ್ಯಕ್ಷ. ಅವರು 2031ಕ್ಕೆ ತಮಿಳುನಾಡಿನ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ಅಲ್ಲಿ ಗೆಲ್ತಾರೆ. 234 ವಿಧಾನಸಭಾ ಕ್ಷೇತ್ರಗಳಿದೆ, ದೊಡ್ಡ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಅಣ್ಣಾಮಲೈ ತಮಿಳುನಾಡಿನಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಈಗ ಈ ವಿಚಾರವನ್ನು ಹೇಳಿದ್ರೆ, ಅಂದ್ರೆ ಹೆಚ್ಚು ಕಡಿಮೆ 7 ವರ್ಷಗಳ ಮೊದಲು, 7-8 ವರ್ಷಗಳ ಮೊದಲು ಈ ವಿಷಯ ಹೇಳಿದ್ರೆ ಇದೆಲ್ಲ ಎಲ್ಲಾಗುತ್ತೆ ಸ್ವಾಮಿ ಅಂತ ಅನ್ಕೋಬಹುದು. ಇದೇ ದೆಹಲಿಯಲ್ಲಿ ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿಯಾಗಿದ್ರು. ಎಲ್ಲಿ ಸಾಧ್ಯ ಇದೆ ಈ ದೆಹಲಿಯನ್ನ congress ಗೆದ್ಕೊಂಡು, ಹೆಚ್ಚು ಅಂದ್ರೆ bjp ಗೆದ್ಕೋಬಹುದು, congress ಗೆದ್ಕೊಳ್ತಾ ಇದೆ, ಇನ್ಯಾರು ಇಲ್ಲಿ ಬರೋಕ್ ಸಾಧ್ಯ ಇಲ್ಲ ಅನ್ನುವಂಥದ್ದಿದ್ದಾಗ ಆಮ್ ಆದ್ಮಿ ಅಂತ ಒಂದು ಪಕ್ಷ ಹುಟ್ಟಿ ಅರವಿಂದ್ ಕೇಜ್ರಿವಾಲ್ ದೆಹಲಿಯಲ್ಲಿ ಅಧಿಕಾರವನ್ನು ಹಿಡಿತಾರೆ, ಪಕ್ಕದ ಪಂಜಾಬ್ನಲ್ಲಿ ಕೂಡ ಅಧಿಕಾರವನ್ನು ಹಿಡಿತಾರೆ ಅಂತ ಯಾರು ಅಂದ್ಕೊಂಡಿದ್ರು? ಆದ್ರೆ ಅಣ್ಣಾಮಲೈ ಅಧಿಕಾರಕ್ಕೆ ಏರ್ತಾರೆ ಅಂದ್ರೆ ಅದು ಕೂಡ ಕಟ್ಟರ್ ಏನು DMK ಅಷ್ಟು ಸ್ಟ್ರಾಂಗ್ ಆಗಿರುವಂಥ ತಮಿಳುನಾಡಿನಲ್ಲಿ ಸಾಧ್ಯನಾ? ಅದು ಕೂಡ ಅಲ್ಲಿರುವಂತಹ ರೀತಿ ರಿವಾಜುಗಳಲ್ಲಿ bjp ಪಕ್ಷ ಹಿಂದುತ್ವವನ್ನ ಏನು ಆಧಾರವಾಗಿಟ್ಕೊಂಡು ಹಿಂದುತ್ವದ ಆಧಾರದ ಮೇಲೆ ಹೋಗುವಂಥ ಪಕ್ಷ ಅಲ್ಲಿ ಹೆಚ್ಚಿನ ಸೀಟ್ಗಳನ್ನ ಗೆಲ್ಲೋದಿಕ್ಕೆ ಸಾಧ್ಯನಾ ಅಂತ ಹೇಳಿದ್ರೆ, ಈಗೀಗಷ್ಟೇ ಒಂದು ಅಣ್ಣಾಮಲೈ ಅವರು ಕೊಟ್ಟಿರುವಂಥ ನ್ಯೂಸು, BJPಗೆ 17 ಮಾಜಿ ಶಾಸಕರು, ಒಬ್ಬರು ಮಾಜಿ MP ಸೇರ್ಪಡೆಯಾಗಿದ್ದಾರೆ. ಇನ್ನೇನು ಅಣ್ಣಾಮಲೈ ಅವರ ಯಾತ್ರೆ ಮುಗಿತಾ ಇದೆ. ಯಾತ್ರೆ ಮುಗಿದ ಕೊನೆಯಲ್ಲಿ ಆ ತಮಿಳುನಾಡಿನ 234 ವಿಧಾನಸಭಾ ಕ್ಷೇತ್ರಗಳನ್ನು ಸುತ್ತಾಟ ಮಾಡಿ ಮುಗಿಸ್ತಾ ಇದ್ದಾರೆ. ಕೊನೆಯಲ್ಲಿ narendra modi ಬಂದು ಭಾಷಣ ಮಾಡಿ ಆ ಯಾತ್ರೆಗೆ ಕೊನೆಯ ದಿನ, ಯಾತ್ರೆಯ ಕೊನೆಯ ದಿನ ಭಾಷಣ ಮಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಆ ಯಾತ್ರೆ ಸಕ್ಸಸ್ ಆಗಿದೆ. ಅಂದ್ರೆ 17 ಮಾಜಿ ಶಾಸಕರು, ಒಬ್ಬರು ಮಾಜಿ MP ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಣ್ಣಾಮಲೈಯವರು ಅಧಿಕಾರ ವಹಿಸ್ಕೊಂಡಿದ್ದು ತಮಿಳುನಾಡಿನ bjp ರಾಜ್ಯಾಧ್ಯಕ್ಷರಾಗಿ 2021ಕ್ಕೆ. ಆಗ ಅವರ ಗುರಿ ಏನಿತ್ತು ಅಂತ ಹೇಳಿದ್ರೆ, ಅವ್ರನ್ನ ಕೇಳಿದ್ರೆ ಬಹಳ ಸ್ಪಷ್ಟವಾಗಿ ಅವ್ರ ಗುರಿನ ಹೇಳಿದ್ರು. ನಾನು ರಾಜಕೀಯದಲ್ಲೇ ಉಳ್ಕೋಬೇಕು ಅಂತ ಬಂದವನಲ್ಲ, ಇಲ್ಲೇ ಏನೋ ರಾಜಕೀಯದಲ್ಲಿ ನಾನು ಬೆಳೆದು ನನ್ನ ಮಕ್ಕಳನ್ನ ಬೆಳೆಸಿ ನನ್ನ ಜೊತೆಗಾರನ್ನ ಬೆಳೆಸ್ಬೇಕು ಅನ್ನೋ ಉದ್ದೇಶ ನನಗಿಲ್ಲ. ನಾನು ಮೋದಿಯವ್ರ ಫ್ಯಾನು. ತಮಿಳುನಾಡಿನಲ್ಲಿ BJPಯನ್ನು ಅಧಿಕಾರಕ್ಕೆ ತರ್ತೀನಿ, ಈಗಲ್ಲ, ಇನ್ನು 10 ವರ್ಷ ಕಾಯಿರಿ. 10 ವರ್ಷದಲ್ಲಿ ತಮಿಳುನಾಡಿನಲ್ಲಿ bjp ಅಧಿಕಾರದಲ್ಲಿರುತ್ತೆ. ನಾನು ಮುಖ್ಯಮಂತ್ರಿ ಆಗ್ಬಿಡ್ತೀನಿ ಅಂತ ನನಗಿಲ್ಲ, ನನಗೆ ಆಸೆನೇ ಇಲ್ಲ. ಹೊಸಬ್ರು ಯುವಕರನ್ನು ಬೆಳೆಸೋಣ, ಯಾರು ಬರ್ತಾರೆ ಅವ್ರವ್ರ ಎಫಿಷಿಯನ್ಸಿ, ಅವ್ರವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಯಾರಿಗೆ ಅರ್ಹತೆ ಇದೆಯೋ ಅವ್ರು ಮುಖ್ಯಮಂತ್ರಿ ಆಗ್ತಾರೆ, ನಾನೇ ಆಗ್ಬೇಕು ಅಂತೇನು ಇಲ್ಲ. ನನಗೆ ಅಲ್ಲಿರುವ ಮುಖ್ಯಮಂತ್ರಿ ಆಗುವ ಆ ಕುರ್ಚಿಗೆ ಅಂಟ್ಕೊಂಡು ಕೂತ್ಕೊಳ್ಳೋ ಆಸೆನೂ ಇಲ್ಲ ಅಂತ ಹೇಳಿದ್ರು ಅವರು. ಅಂದ್ರೆ 2021ರಿಂದ 2031 ಅವ್ರ ಗುರಿ ಸ್ಪಷ್ಟವಾಗಿದೆ. ಚುನಾವಣೆಯಲ್ಲಿ ನಿಂತರು, ಅರವಕುರುಚಿ ಅನ್ನುವಂಥ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ನಿಂತು ಸೋತ್ರು. ಮೊದಲ ಚುನಾವಣೆ ಸೋತಿದ್ದಾರೆ. 2026ರಲ್ಲಿ ಎರಡನೇ ಚುನಾವಣೆಯಲ್ಲಿ ನಿಂತ್ಕೋತಾರೆ. ಬಹುಶಃ ಮತ್ತೆ ಸೋಲ್ಬೋದು, ಇಲ್ಲ ಅಂದ್ರೆ ಅವ್ರ ಕ್ಷೇತ್ರದಲ್ಲಿ ಅವ್ರು ಗೆದ್ರು ಗೆಲ್ಬೋದು, ಯಾಕಂದ್ರೆ ಅಷ್ಟು ಪ್ರಭಾವಿಯಾಗಿದ್ದಾರೆ bjp ರಾಜ್ಯಾಧ್ಯಕ್ಷರು ತಮಿಳುನಾಡಿನಲ್ಲಿ. 2031ರಲ್ಲಿ ಅವ್ರು ಗೆಲ್ಲೋದು ಮಾತ್ರ ಅಲ್ಲ, BJPಯ ಸಾಕಷ್ಟು ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಂಡು ಅಧಿಕಾರಕ್ಕೆ ಕೂಡ ಬರ್ತಾರೆ ಅನ್ನುವಂಥದ್ದು ಇತ್ತೀಚೆಗೆ ವಿನಯ್ ಗುರುಜಿ ಕೂಡ ಅದನ್ನು ಹೇಳಿದರು. ಇವರು ಸಾಧಾರಣ ವ್ಯಕ್ತಿ ಅಂತ ಅನ್ನಿಸ್ತಾ ಇಲ್ಲ. ಅಂದ್ರೆ ಕೇವಲ ರಾಜಕೀಯವನ್ನಷ್ಟೇ ನೋಡಿದ್ದಿದ್ರೆ ತಮಿಳುನಾಡಿನಲ್ಲಿ ಅಷ್ಟು ಏನು ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಥವಾ narendra modi, ಅಮಿತ್ ಶಾ ಅಂತಹ ರಾಜಕೀಯ ಏನು ಅತಿರಥ ಮಹಾರಥರು ಅಣ್ಣಾಮಲೈನ ತಮಿಳುನಾಡು ರಾಜ್ಯ bjp ಅಧ್ಯಕ್ಷರನ್ನಾಗಿ ಮಾಡ್ತಾ ಇರಲಿಲ್ಲ. ಕಾನೂನಿನ ಸಂಪೂರ್ಣ ಜ್ಞಾನ ಇದೆ. DMK ಅವರಾಗ್ಲಿ ಅಥವಾ ಬೇರೆ ಯಾವುದೇ ಪಕ್ಷದವರಾಗ್ಲಿ ಯಾವುದೇ ರೀತಿಯಲ್ಲಿ ಹಗರಣಗಳನ್ನು ಮಾಡಿದರೆ ಕಾನೂನಿನಲ್ಲಿ ಸಿಕ್ಕಾಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಇದೆ. ಯಾಕಂದ್ರೆ ಕಾನೂನಿನ ಜ್ಞಾನ ಅಷ್ಟು ಚೆನ್ನಾಗಿದೆ. bjp ರಾಜ್ಯಾಧ್ಯಕ್ಷರಿಗೆ ಕಾನೂನು ಜ್ಞಾನ ಅಷ್ಟು ಚೆನ್ನಾಗಿರುವಾಗ, ಯಾಕೆಂದ್ರೆ IPS officer, ಎಲ್ಲವನ್ನ ಕಾನೂನಿನ ಜ್ಞಾನ ಇರಲೇಬೇಕು. IPC ಸೆಕ್ಷನ್ಗಳು, CRPC ಸೆಕ್ಷನ್ಗಳು ಗೊತ್ತಿರಲೇಬೇಕು. ಈಗ ಭಾರತೀಯ ದಂಡ ಸಂಹಿತೆ, ಭಾರತೀಯ ನ್ಯಾಯ ಸಂಹಿತೆ ಎಲ್ಲ ಆಗಿದೆ. ಸೊ ಇದೆಲ್ಲವೂ ಗೊತ್ತಿದೆ. ಹಾಗಾಗಿ ಯಾರೂ ಕೂಡ ತಪ್ಪು ಮಾಡಿದ್ರೆ ತಪ್ಪಿಸಿಕೊಳ್ಳುವ ಚಾನ್ಸೇ ಇಲ್ಲ. ಸಿಂಗಮ್ ಅಂತ ಕರ್ನಾಟಕದಲ್ಲಿ ಫೇಮಸ್ ಆಗಿದ್ದವರು 2013ರಲ್ಲಿ udupi ಯಲ್ಲಿ ಕಾರ್ಕಳದಿಂದ ಕೆಲಸನ ಆರಂಭ ಮಾಡ್ತಾರೆ. ಕಾರ್ಕಳದಿಂದ udupi ಗೆ DCP ಆಗಿ ಅಧಿಕಾರ ವಹಿಸ್ಕೋತಾರೆ, ಅಂದ್ರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ. ಅಲ್ಲಿ ಅವ್ರು ಮಾಡಿದಂಥ ಕೆಲಸ, ಅಲ್ಲಿ ಅವರು ಒಬ್ಬರು ಒಬ್ರು ಹೆಣ್ಮಗಳಿಗೆ ಒಂದು ದುರಂತ ಆಗುತ್ತೆ. ಆ ಹೆಣ್ಮಗಳು ಶಾಲೆ ಮುಗಿಸಿ ಕಂಪ್ಯೂಟರ್ ಕ್ಲಾಸಿಗೆ ಹೋಗಿ ಬರ್ತಾ ಇರಬೇಕಾದ್ರೆ ಆ ಹೆಣ್ಣುಮಗಳು ಶವವಾಗಿ ಸಿಗ್ತಾರೆ. ಈ ಒಂದು ಘಟನೆಯ ನಂತರ ಅಣ್ಣಾಮಲೈ ಅವರಿಗೆ ಅವರ ಮನಸ್ಸಿಗೆ ಅದು ತುಂಬ ಗಾಢವಾಗಿ ಕಾಡುತ್ತೆ. ಆ ಹೆಣ್ಣು ಮಗುವಿನ ತಾಯಿಯನ್ನು ಸಮಾಧಾನ ಮಾಡೋಕೆ ಹೋದಾಗ ಆ ತಾಯಿ ಹೇಳ್ತಾರೆ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಬೋದು, ಆದ್ರೆ ನನ್ನ ಮಗಳು ವಾಪಸ್ ಬರ್ತಾಳಾ ಅನ್ನುವಂಥ ಪ್ರಶ್ನೆನ ಕೇಳ್ತಾಳೆ. ಆ ತಾಯಿಯ ಒಂದು ಮಾತಿಗೆ ಅಣ್ಣಾಮಲೈ ಒಂದು ಕ್ಷಣ ಮಾತೇ ಹೊರಡೋದಿಲ್ಲ. ಅವ್ರು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ಹೋದ ಜೀವವನ್ನು ವಾಪಸ್ ತರೋಕ್ಕಾಗೋದಿಲ್ಲ, ಅಥವಾ ಆದ ಅನ್ಯಾಯಕ್ಕೆ ನ್ಯಾಯ ಸಿಗೋದಿಲ್ಲ, ಹಾಗಾದ್ರೆ ನಾನು ಏನು ಮಾಡೋಕ್ಕೆ ಸಾಧ್ಯ? ನಾನು ಪೊಲೀಸ್ ಅಧಿಕಾರಿಯಾಗಿ ಏನು ಮಾಡ್ಬೋದು? ಪೊಲೀಸ್ ಅಧಿಕಾರಿಯಾಗಿ ಒಂದು ಲಿಮಿಟ್ ಇದೆ, ಅಷ್ಟನ್ನು ಮಾತ್ರ ಮಾಡೋಕ್ಕೆ ಸಾಧ್ಯ. ನಾನು ಶಾಸನವನ್ನು ಮಾಡುವವನಾದರೆ, ಅಂದರೆ ಸರ್ಕಾರ ಮಾಡುತ್ತಲ್ಲ ಕೆಲಸ, ಅಂದರೆ ಶಾಸನವನ್ನು ಮಾಡುತ್ತೆ, ಸಂವಿಧಾನದ ಏನು ಅಡಿಯಲ್ಲಿ ಶಾಸಕಾಂಗ ಶಾಸನಗಳನ್ನು ಮಾಡುತ್ತೆ. ಅಂದರೆ ಅಧಿಕಾರ ಮಾಡುವ ಮೂಲಕ ಜನರಿಗೆ ಏನು ಬದಲಾವಣೆಗಳನ್ನು ತರಬೇಕು ಅದನ್ನು ಮಾಡುವಂಥದ್ದು ಶಾಸಕರ ಕೆಲಸ. ಅದನ್ನು ಮಾಡೋದಾದರೆ ನಾನು ಬಹುಶಃ ಈ ಒಂದು ನ್ಯಾಯವನ್ನು ಕೊಡಿಸ್ಬೋದು ಅಂತ ಅವ್ರ ತಲೆಯಲ್ಲಿ ಯೋಚನೆ ಬಂದಿತ್ತಂತೆ. ಪೊಲೀಸ್ ಅಧಿಕಾರಿ ಆದ್ರೆ ಏನು ಮಾಡ್ಬೋದು? ಶಾಸಕರು, ಸಚಿವರು ಸರ್ಕಾರ ಮಾಡುವ ಶಾಸನವನ್ನ ಪಾಲಿಸೋದಷ್ಟೇ ಕೆಲಸ. ಆದ್ರೆ ನಾನೇ ಶಾಸಕನಾದ್ರೆ, ನಾನೇ ಸಚಿವನಾದ್ರೆ ಆಗ ನಾನೇ ಶಾಸನಗಳನ್ನು ಮಾಡ್ಬೋದು, ಇಂತಹ ಅನ್ಯಾಯಗಳಾಗದೇ ಇರೋ ರೀತಿಲಿ ತಡಿಬಹುದು ಅಂತ ಅವರ ತಲೆಯಲ್ಲಿ ಯೋಚನೆ ಬಂದಾಗ ಅವರು ಹೊರಡ್ತಾರೆ. ಅವ್ರ ತಲೆಯಲ್ಲಿ ಆಗ ಯೋಚನೆ ಬರುತ್ತೆ. ಆಮೇಲೆ ಅವ್ರು ನಿಧಾನಕ್ಕೆ ಅದಕ್ಕೆ ಪ್ರಿಪೇರ್ ಆಗ್ತಾರೆ. ಪ್ರಿಪೇರ್ ಆದ ವ್ಯಕ್ತಿ ಈಗ ತಮಿಳುನಾಡಿನ BJP ರಾಜ್ಯಾಧ್ಯಕ್ಷರು, ಬರುವ ದಿನಗಳಲ್ಲಿ ಮುಖ್ಯಮಂತ್ರಿ ಅಂತಾನೆ ಬಿಂಬಿತರಾಗಿದ್ದಾರೆ. ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ತಮಿಳುನಾಡಲ್ಲಿ ಒಂದು ರಾಜಕೀಯ ಬಿರುಗಾಳಿ ಬೀಸುತ್ತೆ. ಅದು ಬೀಸೋದಕ್ಕೆ ಶುರುವಾಗಿದೆ. 2031ರಲ್ಲಿ BJP ಅಧಿಕಾರಕ್ಕೆ ಹಿಡಿಯುತ್ತೆ, ಮುಖ್ಯಮಂತ್ರಿ ಅಣ್ಣಾಮಲೈ ಆಗಿರ್ತಾರೆ ಅಂತ ಎಲ್ಲರೂ ಅಂದಾಜು ಮಾಡ್ತಾ ಇದ್ದಾರೆ. ಅದು ಸದ್ಯಕ್ಕಿರುವಂಥ ವಿಚಾರ. ಹಾಗಾದ್ರೆ ಅಣ್ಣಾಮಲೈ ಆ ಪ್ರಭಾವ ಇದೆಯಲ್ಲ, ಅದನ್ನ ತಡೆಯೋದಕ್ಕೆ ಯಾರಿಂದನೂ ಆಗೋದೇ ಇಲ್ವಾ ಅಂತಂದ್ರೆ, ಈಗ ತಾನೇ ಅಣ್ಣಾಮಲೈ ಅವರು ನಿಧಾನಕ್ಕೆ ತಮಿಳುನಾಡಿನಲ್ಲಿ BJPಯ ಪ್ರಭಾವವನ್ನು ಹೆಚ್ಚಿಸ್ತಾ ಇದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕನ್ಯಾಕುಮಾರಿಯನ್ನ ಗೆಲ್ಲಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಕನ್ಯಾಕುಮಾರಿ ಕ್ಷೇತ್ರದಲ್ಲಿ BJP ಗೆಲ್ಲುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಇನ್ನು ಅಣ್ಣಾಮಲೈ ಅವರು ರಾಜ್ಯಾಧ್ಯಕ್ಷರಾದ ಕೂಡಲೇ ಅಲ್ಲಿ ತಮಿಳುನಾಡಿನಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದಂತಹ ಎಲ್ ಮುರುಗನ್ ಅವರನ್ನ, ಡಾಕ್ಟರ್ ಎಲ್ ಮುರುಗನ್ ಅವರನ್ನ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆಯ ರಾಜ್ಯ ಸಚಿವರನ್ನಾಗಿ ಮಾಡ್ತಾರೆ. ಹಾಗಾಗಿ ತಮಿಳುನಾಡಿಗೆ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ, ಅಲ್ಲಿಯ ಒಬ್ಬರನ್ನ ಸಚಿವರನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಬಹುಶಃ ತಮಿಳುನಾಡಿನಲ್ಲಿ ಮತಗಳಿಕೆ ಹೆಚ್ಚಾಗ್ಬೋದು, ಮೋದಿ ಆ ಕಡೆಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ಬೋದು. ಇನ್ನು ಸೆಂಗೋಲನ್ನ ಈಗಾಗಲೇ ತಮಿಳುನಾಡಿನಿಂದ ಆ ಒಂದು ಸಂಸ್ಕೃತಿ ಸೆಂಗೋಲನ್ನ ಹೊಸ ಲೋಕಸಭೆಯ ಏನು ಲಾಂಚ್ ಸಂದರ್ಭದಲ್ಲಿ, ಉದ್ಘಾಟನೆ ಸಂದರ್ಭದಲ್ಲಿ, ಹಾಗೆ ಮೊನ್ನೆ ರಾಷ್ಟ್ರಪತಿಗಳು ಬಂದಂಥ ಸಂದರ್ಭದಲ್ಲಿ ಕೂಡ ಸೆಂಗೋಲನ್ನ ಹಿಡ್ಕೊಂಡೇನೆ ರಾಷ್ಟ್ರಪತಿಗಳನ್ನ ಕರ್ಕೊಂಡು ಬರ್ತಾರೆ. ಅಂದ್ರೆ ಒಬ್ರು ರಾಜಮಾತೆಯನ್ನ ಕರ್ಕೊಂಡು ಬರೋ ತರ, ರಾಜರನ್ನ ಕರ್ಕೊಂಡ್ ಬರೋ ತರ ಸದನಕ್ಕೆ ಕರ್ಕೊಂಡ್ ಬರ್ತಾರೆ, ಏನು ಬಜೆಟ್ ಮೇಲಿನ ರಾಷ್ಟ್ರಪತಿಗಳ ಭಾಷಣಕ್ಕೆ. ಇದೆಲ್ಲವೂ ಕೂಡ ತಮಿಳುನಾಡಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ bjp ಸರ್ಕಾರ ಕೊಡ್ತಾ ಇದೆ, ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ. ಬಹುಶಃ ಇದೆಲ್ಲ ಕೂಡ ಅಣ್ಣಾಮಲೈ ಅವರಿಗೆ ಸಪೋರ್ಟ್ ಮಾಡುತ್ತೆ. ಅಣ್ಣಾಮಲೈ ಮುಖ್ಯಮಂತ್ರಿ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ ಸದ್ಯದ ಪರಿಸ್ಥಿತಿಯಲ್ಲಿ. ಇನ್ನು ಅವರು ಅಷ್ಟೇ ತುಂಬಾ ಡಿಟರ್ಮೈಂಡ್ ಆಗಿದ್ದಾರೆ, ಅಷ್ಟೇ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಆಕ್ಟಿವ್ ಆಗಿದ್ದಾರೆ, ಓಡಾಟ ಮಾಡ್ತಾ ಇದ್ದಾರೆ. ಬಹುಶಃ ಅಣ್ಣಾಮಲೈ ಭವಿಷ್ಯದ ತಮಿಳುನಾಡಿನ ಮುಖ್ಯಮಂತ್ರಿ ಅಂತ ಎಲ್ಲರೂ ವಿಶ್ಲೇಷಣೆ ಮಾಡ್ತಾ ಇರೋದು ಕೂಡ ಸರಿ ಅನ್ನಿಸ್ತಾ ಇದೆ.